ಮಾಜಿ ಸಚಿವ ಬಿ ಶಿವರಾಮ್ ಅವರ ಅರ್ಜಿಯ ಮೇರೆಗೆ ಪುರಸಭೆ ಅಧಿಕಾರಿಗಳಿಂದ ನಿವೇಶನ ತೆರವು ಕಾರ್ಯ. ಮಾಜಿ ಸಚಿವ ಶಿವರಾಮ್ ವಿರುದ್ಧ ಆಕ್ರೋಶ ಹೊರಹಾಕಿದ ಮುಸ್ಲಿಂ ಕುಟುಂಬ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಮುಸ್ಲಿಂ ಮಹಿಳೆ. ನೋಟಿಸ್ ನೀಡದೆ ಪುರಸಭೆಯಿಂದ ಕುಟುಂಬಕ್ಕೆ ಅನ್ಯಾಯವಾಗಿದೆ. ಸ್ಥಳೀಯ ನಿವಾಸಿ ಕುಸಿದ ಬೇಗಂ ಹಾಗೂ ಕುಟುಂಬಸ್ಥರಿಂದ ಅಳತೆಗೆ ತೀವ್ರ ವಿರೋಧ. ಕೆಲಕಾಲ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ.
ಎಲ್ಲೂ ಜಾಗ ಸಿಕ್ಕಿಲ್ವಾ ಕಾಂಗ್ರೆಸ್ ಆಫೀಸ್ ಕಟ್ಲಿಕ್ಕೆ?
ಅವನೇನು MLA ಹೇಗೆ?
ಕಾಂಗ್ರೆಸ್ ಅವ್ರದ್ದು ಅನ್ಯಾಯ, ಕಾಂಗ್ರೆಸ್ ಅವರು ಕೊಲ್ಗಡ್ಕರು.
ಕಾಂಗ್ರೆಸ್ ಆಫೀಸ್ ಎಲ್ಲ ಬಾರು ಬಾರು ಕಾಲಿದೆ ನನ್ನ ಮಗಳು.
ಕಾಂಗ್ರೆಸ್ಗೆಲ್ಲ ನಿಮ್ಮ ಮನೆಗೂ ನಾಳೆ ಬರ್ತಾರೆ.
ಒಬ್ರು ಶಾಸಕರಿಗೂ ಬೆಲೆ ಇಲ್ಲ, ಬೇಲೂರಲ್ಲಿ ಮರ್ಯಾದೆ ಇಲ್ಲ, ರೌಡಿಸಂ.
ಯಾವ ಶಾಸಕರಿಗೂ ಬೇಲೂರಲ್ಲಿ ಮರ್ಯಾದೆ ಇಲ್ಲ.
ಏ ಕಳ್ಳ, ಈಚೆ ಬಾರು ಬಾರೋ ಕಳ್ಳ ಬಾರೋ.
ಸತೀಶ ಕಳ್ತನದಲ್ಲಿ ಇದೆಲ್ಲ ಮಾಡಿ ಸರ್, ಶಿವರಾಮ್ ಅವರು ಅಕ್ರಮವಾಗಿ ಆಸ್ತಿನ ಅವರ ಬೆದರಿಕೆ ಹಾಕಿ ಬರ್ಸ್ಕೊಂಡು ಇವತ್ತು ಎಲ್ಲರೂ ವಿಷ ಕುಡಿತೀವಿ.
ಮಾಜಿ ಸಚಿವ ಬಿ ಶಿವರಾಮ್ ಅವರ ಅರ್ಜಿಯ ಮೇರೆಗೆ ಪುರಸಭೆ ಅಧಿಕಾರಿಗಳು ಇಂದು ಬೇಲೂರು ನಗರದಲ್ಲಿನ ಒಕ್ಕಲಿಗರ ಕಲ್ಯಾಣ ಮಂಟಪ ರಸ್ತೆಯ ವಿವಾದಿತ ನಿವೇಶನದಲ್ಲಿ ತೆರವು ಹಾಗೂ ಅಳತೆಯ ಕಾರ್ಯ ಕೈಗೊಂಡರು. ಆದರೆ ಈ ವೇಳೆ ಸ್ಥಳದಲ್ಲಿ ಉದ್ವಿಗ್ನತೆ ಉಂಟಾಯಿತು.
ನಮ್ಮನೆ ಹಾಳು ಮಾಡಿದ್ರು ಕಾಂಗ್ರೆಸ್ನವರು. ನನ್ ಮನೆ ಹಾಳು ಮಾಡಿ ನೋಡಿ, ನನ್ ಮಗಳ ಜೀವ ಹೋಗ್ತಾ ಇದೆ. ಸಿದ್ದರಾಮಯ್ಯ ಎಲ್ಲಿದ್ಯೋ? ಡಿ.ಕೆ. ಶಿವಕುಮಾರ್ ಎಲ್ಲಿದ್ಯೋ? ನಿನ್ ಮನೆ ಹಾಳಾಗ ನಾವು ಓಟ್ ಕೊಟ್ಟವ್ರಿಗೆ.
ಕಾಂಗ್ರೆಸ್
ಅವಳು ಮೇಸ್ತಾಡಿರೋದು ಎಲ್ರು.
ಸ್ಥಳೀಯ ನಿವಾಸಿ ಕುಸಿದ ಬೇಗಂ ಹಾಗೂ ಅವರ ಕುಟುಂಬಸ್ಥರು ಅಳತೆಯನ್ನ ತೀವ್ರವಾಗಿ ವಿರೋಧಿಸಿ ಗಲಾಟೆ ಸೃಷ್ಟಿಸಿದರು. ನೋಟಿಸ್ ನೀಡದೆ ಪುರಸಭೆ ನಮ್ಮ ಮನೆ ಮತ್ತು ಜಾಗವನ್ನ ತೆರವುಗೊಳಿಸುತ್ತಿದೆ, ಇದು ಅನ್ಯಾಯ ಎಂದು ಮುಸ್ಲಿಂ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಸಚಿವ ಶಿವರಾಮ್ ಹಾಗೂ ಪುರಸಭೆ ಆಡಳಿತದ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿ ಕಾಂಗ್ರೆಸ್ ಸರ್ಕಾರವೇ ನಮಗೆ ಅನ್ಯಾಯ ಮಾಡುತ್ತಿದೆ ಎಂದು ಸ್ಥಳದಲ್ಲೇ ಧಿಕ್ಕಾರ ಕೂಗಿದರು.
ಏ ಕಳ್ಳ, ಈಚೆ ಬಾರೋ, ಬಾರೋ ಕಳ್ಳ ಬಾರೋ.
ಸತೀಶ ಕಳ್ತನದಲ್ಲಿ ಇದೆಲ್ಲ ಮಾಡಿರೋದು.
ಉಷಾ ಸತೀಶ್ ಅವರು ನಮ್ಗೆ ಮೋಸ ಮಾಡಿರೋದು.
ಮಾಜಿ ಮಿನಿಸ್ಟರ್ ಏನೋ ನೀನು, ನೀನ್ ಮಾಜಿ ಮಿನಿಸ್ಟರ್ ಏನೋ ಲೋ?
ಉಷಾ ಸತೀಶ್ ಅವರು ಮೋಸ ಮಾಡಿರೋದು ನಮ್ಗೆ.
ನನ್ನ ಮನೆ ಆಸ್ತಿನೇನೋ ನಿನ್ಗೆ ಬೇಕಿರೋದು, ನನ್ನ ಮನೆನೇ ಏನೋ ನಿನ್ಗೆ ದೌರ್ಜನ್ಯ? ನನ್ಗೆ, ನನ್ನ ಮಗಳಿಗೆ, ನನ್ನ ಮಕ್ಕಳಿಗೆ ಸಾಯಿಸ್ತಾ ಇದೆಯೇನೋ ಲೋ?
ಎಲ್ಲಾರನ್ನೂ ಸಾಯಿಸ್ತಾನೆ ಸರ್, ತೆಗಿತಾನೆ ಇವನು.
ನೀನ್ ಮಿನಿಸ್ಟರ್ ಆಗಿರೋದು ಮುಸ್ಲಿಂ ವೋಟ್ನಿಂದ ಕಣಲ್ಲೋ, ನೀನು ಮುಸ್ಲಿಂ ವೋಟ್ನಿಂದ.
ಬಡ ಸಮೇತ ತೆಗಿತಾನೆ, ಬುಡಕ್ ಸಮೇತ ತೆಗಿತಾನೆ. ಸಾಬ್ರು ಅಂತ ಇವನು ತೆಗಿತಾನೆ, ಯಾರನ್ನು ಬಿಡಲ್ಲ ಇವನು. ಇವನು ಶಿವರಾಮ್ ಯಾರಿಗೂ ಮಾಫಿ ಮಾಡಲ್ಲ ಇವನು.
ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್ ಧಿಕ್ಕಾರ, ಕಾಂಗ್ರೆಸ್ ಧಿಕ್ಕಾರ, ಬೇಲೂರು ಕಾಂಗ್ರೆಸ್, ಬೇಲೂರು ಕಾಂಗ್ರೆಸ್ ಧಿಕ್ಕಾರ, ಧಿಕ್ಕಾರ.
ಶಿವರಾಮ್, ಶಿವರಾಮ್ ಟೀಮ್ ಯಾರಿಗೂ ಮಾಫಿ ಮಾಡಲ್ಲ. ಸಾಯಿಸ್ತಾರೆ ಇವರು, ಸಾಯಿಸ್ತಾರೆ. ಅವ್ರು ಸಾಯಿಸೋಕ್ಕಿಂತ ಮುಂಚೆ ನಾವೇ ಸಾಯ್ತೀವಿ, ನಾವೇ ಸಾಯ್ತೀವಿ ಇವತ್ತು. ಅವನ ಹೆಸರು ಬರ್ದಿತ್ತು ವಿಷಿತ
DC office ಹತ್ರ ಹೋಗ್ತೀವಿ, ವಿಷದ ಬಾಟ್ಲಿ ತಗೊಂತೀವಿ, ಅಲ್ಲಿ ನಮ್ಮ ಹೆಣ ನೋಡ್ಲಿ ಇವನು, ನೋಡ್ಲಿ.
ನೋಡ್ಲಿ ದೇವ್ರ ಅವನ ಮನೆ ಹಾಳಾಗ, ಅವನ ಹೆಂಡತಿ ಮಕ್ಳಂಗ ಆಗ್ಬಾರ್ದ.
ನನ್ನ ಆಸ್ತಿ ಬೇಕೇನೋ? ನೀನ್ ಸಾಯ್ತೀಯ ಕಣಲ್ಲ, ನೀನ್ ಸಾಯ್ತೀಯ ನನ್ನ ಮಗನೇ, ಲೋ ನನ್ನ ಮಗನೇ, ನನ್ನ ಮಗನೇ ಲೋ, ಏ ಕಳ್ಳ.
ಎಲ್ಲ ಇಲ್ಲೇ ಕೂತ್ಕೊಂಡು ಈ ತರ ಮಾಡ್ತಾ ಇದ್ದಾನೆ ಸರ್ ಇವನು.
ಹಾಕ್ಬಿಟ್ಟು ಬರ್ಸ್ಕೊಂಡು ಮತ್ತೆ ನಮಗೆ 2 ದಿನ ಮುಂಚೆನು ನೋಟಿಸು ಕೊಡ್ದಲೇನೆ ಬಂದ್ಬಿಟ್ಟು ಇಲ್ಲಿ ಅಕ್ರಮವಾಗಿ ಎಲ್ಲಾ ವಸ್ತುಗಳನ್ನ ಹಾಳು ಮಾಡ್ತಾ ಇದ್ದಾರೆ. ನಮ್ಮ ಮರಗಳನ್ನ ಕಡಿಬೇಡಿ ಅಂತ ಹೇಳಿದ್ರು ಮರಕ್ಕೆ ಬುಡಕ್ಕೆ ಕೈ ಹಾಕಿದ್ದಾರೆ ಇವರು. ನಾವು ಇವತ್ತು ಎಲ್ಲರೂ ವಿಷ ಕುಡಿತೀವಿ, 2 ಮರಕ್ಕೆ ನಮ್ಮನೆ ಜೀವ ಹೋಗ್ಲಿ ಸಾಕು, ಇವ್ರು ಬದುಕ್ಲಿ, ನಾವು ನಮ್ಗಳ ಜೀವ ಕೊಡ್ತೀವಿ 2 ಮರಕ್ಕೋಸ್ಕರ.
ಹೋಗಿ ನಾವು ಹೋಗ್ತೀವಿ DC office ಮುಂದೆ ತಗೊಳ್ಳಿ ಹೋಗ್ತೀವಿ.
ಇಲ್ಲಿ ಯಾವ ಪ್ರಜಾಪ್ರಭುತ್ವನೂ ಇಲ್ಲ, ಇಲ್ಲಿ ಯಾವ ಪೊಲೀಸು ಇಲ್ಲ, ಇಲ್ಲಿ ಯಾವ ಮುನ್ಸಿಪಾಲ್ಟಿನೂ ಇಲ್ಲ.
ಇಲ್ಲ ನಮ್ಮ ಆಸ್ತಿನ ಇಲ್ಲ.
ಚೀಫ್ ಆಫೀಸರ್ ಕಳ್ಳ, ಚೀಫ್ ಆಫೀಸರ್ ಹತ್ರ ಕೂರಿಸ್ಕೊಂಡು ನಮ್ಮನ್ನ ಮಾತಾಡ್ಸ ಕೂರಿಸ್ಕೊಂಡು ಇವರು ನಮ್ಮನೆ ಲೂಟಿ ಮಾಡಿದ್ದಾರೆ. ನಮ್ಮನೆ ಮರದ ಕಡದ್ಬಿಟ್ಟು ಅದನ್ನೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ.
ಅಯ್ಯೋ, ಆಸ್ತಿ ಬೇಕಾದ್ರೆ ನಿನ್ನಾಗೆ
ಇವರಿಗೆ ಯಾವ ನ್ಯಾಯನೂ ಇಲ್ಲ, ಯಾವ ಇದೂ ಇಲ್ಲ.
ಏನಕ್ಕೆ ತೆರವು ಮಾಡ್ತಿರೋದು?
ತೆರವು ಮಾಡ್ತಾ ಇರೋದು ಅವರು ಅಳತೆ ಮಾಡ್ತೀವಿ ಅಂತ ಹೇಳಿ ಬಂದಿದ್ದು ಅಷ್ಟೇ.
ಒಂದು ನೋಟಿಸ್ ಕೊಟ್ಟಿಲ್ವಲ್ಲಪ್ಪ ಇವ್ರ ಮನೆ ಹಾಳಾಗ.
ನಮಗ್ ನೋಟಿಸ್ ಕೊಟ್ಟಿಲ್ಲ ಅಳತೆ ಮಾಡ್ತೀವಿ ಅಂತ.
ಶಿವರಾಮ್, ನಿನ್ ಹೆಂಡತಿ ಮುಂಡೆ ಆಗೋ, ನಿನ್ ಮಕ್ಕಳು ತಿನ್ನೋ, ನಿನ್ ಸುಳಿ ತಿನ್ನೋ.
ಅಳತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾನು ತೆರವು ಮಾಡ್ತಾ ಇದ್ದಾರೆ, ಎಲ್ಲಾನು ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮನೆ ಶೀಟ್ಗಳು, ನಮ್ಮನೆ ಸೌದೆ ಎಲ್ಲ ತುಂಬ್ತಾ ಇದ್ದಾರೆ, ನಮ್ಮನೆ
ಲೋ ಕಳ್ಳ ಬಾರೋ, ಎಲ್ಲಿದ್ಯೋ ಕಳ್ಳ?
ಓಯ್ ಹಾಗಯ್ಯ, ಓಯ್
ಗುಜರಿ ಎಲ್ಲ ತುಂಬ್ತಾ ಇದ್ದಾರೆ.
ಲೋ ದೊಡ್ಡ ಕಳ್ಳ
ತುಂಬ
ನಾವು
ಎಲ್ಲಿದ್ಯೋ
ಬರ್ಬೇಕಂತೆ.
ಗುಜರಿಲೇ ಬದುಕೋರು, ನಮ್ಮನೆ ವಸ್ತುಗಳನ್ನ ಇವ್ರು ತಗೊಂಡು ಹೋಗ್ತಾ ಇದ್ದಾರೆ.
ಶ್ರೀರಾಮ್? ಲೋ ಕಳ್ರ, ನೀವು 5 ಜನ ಕಳ್ರಲ್ವೋ ಒಂದು ಆಫೀಸಿಗೆ?
ಇಲ್ಲಿ ಯಾರು ಪೊಲೀಸು ನಮ್ಗೆ ಸೆಕ್ಯೂರಿಟಿ ಇಲ್ಲ, ಯಾರು ಇಲ್ಲ.
ಕಳ್ಳನ ಮಕ್ಕಳ್ರ ಬರ್ರೋ.
ನಮ್ಮ ಹೆಣ್ಮಕ್ಳ ಮೇಲೆಲ್ಲ ಕೈ ಹಾಕಿದ್ದಾರೆ, ನಮ್ಮ ಮಕ್ಳಿಗೆಲ್ಲ ಹೊಡೆದಿದ್ದಾರೆ.
2007ರಲ್ಲೂ ಇದೆ.
MR Venkatesha, ಆಮೇಲೆ ನಿಶಾಂತ್ ಅವರೆಲ್ಲ ನಮ್ಗೆ ಕೈ ಮಾಡಿದ್ದಾರೆ. ಇದನ್ನ ಯಾರು ಕೇಳೋರಿಲ್ಲ. ಕಾಂಗ್ರೆಸ್ ಪಾರ್ಟಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಮ್ಮ ಅಕ್ಕ ಹಾರ್ಟ್ ಪೇಷಂಟ್ ಸರ್, ಈಗ ಹಾರ್ಟ್ ಅಟ್ಯಾಕ್
ಬೇಲೂರಲ್ಲಿ ನಮ್ಮ ನಮ್ಮ ಅಕ್ಕ
ಹೊಡೆದು ಎದೆ ಹೊಡೆದಿದ್ದಾರೆ ಸರ್. ಪುರಸಭೆ ಎದೆ ಹೊಡೆದಿದ್ದಾರೆ.
ಸೀರಿಯಸ್ ಆಗಿದೆ ಇವ್ರುಗಳಿಗೆ. ಕಾಂಗ್ರೆಸ್ ಪಾರ್ಟಿ ಧಿಕ್ಕಾರ. ಶಿವರಾಮ್ ಮನೆ ಹಾಳಾಗ. ಶಿವರಾಮ್ ಯಾರು ಓಟ್ ಹಾಕ್ಬೇಡಿ.
ದೌರ್ಜನ್ಯ ಸರ್ ಇದು.
ಎಲ್ಲ ದೌರ್ಜನ್ಯ ಮಾಡ್ತಾ ಇರೋದು.
ದೌರ್ಜನ್ಯ ಸರ್ ಇದು, ದೌರ್ಜನ್ಯ. BELUR ಪೊಲೀಸ್ ದೌರ್ಜನ್ಯ, ಮತ್ತೆ ಪುರಸಭೆ ದೌರ್ಜನ್ಯ, ಮತ್ತೆ ನಾವು ತಗೊಂಡಿದ್ದಂತ ಜಾಗ, ರಿಜಿಸ್ಟರ್ ಮಾಡಿರಂತ ಜಾಗ ಇವ್ರು ರಿಜಿಸ್ಟರ್ ಮಾಡ್ಕೊಂಡು ನಮ್ಗೆ ತಾತ ಆಗಿ ಇದು ಮಾಡ್ಕೊಂಡು ರೆಡಿ ಮಾಡ್ಕೊಂತ ಇದ್ದಂತ ಜಾಗನ ಇವ್ರು ಮಾಡ್ಕೊಂಡು ಅಕ್ರಮವಾಗಿ ಬಂದು ಈಗ ಅಳತೆ ಮಾಡ್ತಾ ಇದಾರೆ, ಗುಂಡಿ ತೆಗಿತಾ ಇದಾರೆ.
ದೌರ್ಜನ್ಯ ಮಾಡ್ತಾ ಇರೋದು.
ಇವ್ರದ್ದೇ ಎಲ್ಲ ರಾಜ್ಯ ಎಲ್ಲ ಕೈವಾಡ ಶಿವರಾಮ ಅವ್ರ ಹೆಸರು.
ಎಲ್ಲ ಎಲ್ಲಿಂದನೂ ದುಡ್ತಾರೆ. ಇದ್ರೆ ತಾನೇ ಅನ್ಯಾಯ ದುಡ್ಡೇ ಬೇಕು ಅವ್ರಿಗೆ.
ಕರ್ಮ ಮಾಡಿದ ಕರ್ಮ ಅವ್ರು ಅನುಭವಿಸ್ಲೇಬೇಕು, ಎಲ್ಲೂ ಹೋಗಲ್ಲ. ಅವ್ರವ್ರ ಕರ್ಮ ಅವ್ರು ತಿನ್ಲೇಬೇಕು. ಎಲ್ಲೂ ಕಟ್ಟಿದ ಪುಟ್ಟಿ ಅದು. ಕರ್ಮ ಮಾಡ್ದವನೇ ಉಳಿಯಲ್ಲ, ಇನ್ನು ಕರ್ಮ ಮಾಡ್ದವನೇ ಉಳಿಯಲ್ಲ. ಸರ್ ಹೇಳಿದ್ರು ಒಂದ್ ದಿವಸ ಬಿಟ್ಟು ಮಾಡಿ, ಏನ್ ಹೋಗಲ್ಲ.
ನಮಗೆ ನೋಟಿಸ್
ಅವ್ರದ್ದೇನಿದೆ ಗುದಿರಿ ಎತ್ಕೊಂತಾರೆ, ಆಮೇಲೆ ಅಳತೆ ಮಾಡ್ಕೊಳ್ಳಿ ಅಂದ್ರು ಅವ್ರ ಮಾತಿಗೂ ಬೆಲೆ ಇಲ್ಲ.
ನಮ್ಮ ಅತ್ತೆ ಹೆಸರಲ್ಲಿ
ಇವ್ನು ಆರ್ವ ಹೇಳ್ತಾನೆ, ಏ ಯಾವ ಒಂದು ಜಾಗ ನನ್ನ ಅಜ್ಜಂದು ಜಾಗ, ನಮ್ಮ ಅಜ್ಜಂದು, ನಮ್ಮ ಅಪ್ಪಂದು, ನಮ್ಮ ಚಿಕ್ಕಪ್ಪದಿರ್ ಜಾಗ, ನಾನು ಹಕ್ಕು ನಂದು. ಇವನು ಆರ್ವ ಹೇಳ್ತಾನೆ, ಆರ್ವ ಇವನು ಮರ್ಯಾದೆ ಇಲ್ಲ ಇವನಿಗೆ.
ನೋಟಿಸ್ ಕೊಡ್ದಲೆ, ನೋಟಿಸ್ ಕೊಡ್ದಲೆ
ಬೇಲೂರಿಗೆ ಬಂದಿದ್ದಾನೆ.
ಮೊದಲು ಮುನ್ಸಿಪಾಲ್ಟಿ ಕಚ್ಚಡ, ಮುನ್ಸಿಪಾಲ್ಟಿ ಕಚ್ಚಡ, ಮುನ್ಸಿಪಾಲ್ಟಿ ಕಚ್ಚಡ, ಚೀಫ್ ಆಫೀಸರ್ ಕಳ್ಳ, ಆರ್ ಕಳ್ಳ, ಮತ್ತೆ
ಅಕ್ರಮವಾಗಿ ಬಂದಿದ್ದಾರೆ ಇವರು. ಯಾವುದೇ ನೋಟಿಸ್ ನಮಗೆ ಕೊಟ್ಟಿಲ್ಲ. ನಮ್ಮ ಅತ್ತೆನ ಫೋರ್ಜರಿನ ಅವರು ಮಾಡಿದ್ದಾರೆ, ಫೋರ್ಜರಿ ಸೈನ್ ಹಾಕೊಂಡಿದ್ದಾರೆ. ನಮ್ಮ ಅತ್ತೆಗೆ ಇಂಗ್ಲಿಷ್ ಬರಲ್ಲ.
बोल अम्मा का फॉर्जरी साइन से हुआ ऐसा बताओ।
ಸರ್ವೆ ಮಾಡೋರು ಕಳ್ಳ, ಹೆಲ್ತ್ ಇನ್ಸ್ಪೆಕ್ಟರ್ ಕಳ್ಳ, ಆಮೇಲಿಂದ ಗೋಪಿ
ಎಲ್ಲ ಲಂಚ್ಕೋರ್ರು ಬೇಲೂರು ಸರ್ಕಾರ, ಎಲ್ಲ ಲಂಚ್ಕೋರ್ರು, ಎಲ್ಲ ಲಂಚ್ಕೋರ್ರು.
ಚೀಫ್ ಆಫೀಸರ್ಗೆ ಲಂಚ ಕೊಟ್ಟಿದ್ದಾರೆ.
ಗೋಪಿ ಗೋಪಿ ಗೋಪಿ
ಚೀಫ್ ಆಫೀಸರ್ಗೆ ಲಂಚ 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 ಕೊಟ್ಟಿದ್ದಾರೆ.
ಲಂಚ, ಬೇಲೂರು ಲಂಚ, ಬೇಲೂರು ಲಂಚ,
MLA का भी बात सुने नहीं का बोलो।
MLA ಅವ್ರು ಏನು ಹೇಳಿದ್ರು?
ಬೇಲೂರು ಲಂಚ.
ಸುರೇಶ್ ಅಣ್ಣ ಅವ್ರ ಮಾತು ಕೇಳಿಲ್ಲ ಇವರು.
ಒಂದು ಖಾತೆ ಮಾಡಕ್ಕೆ 6,000 ತಗೊಳ್ತಾರೆ, ನಮ್ದು ಮಾಡ್ಕೊಡಲ್ಲ.
1.5 ಲಕ್ಷ ದುಡ್ಡು ತಿಂದು ನಂದು ಅಂತ
ಆಗ್ಲೇ ಒಂದು ದಿನ
ಬೇಡಿ, ಅವ್ರಿಗೆ ನೋಟಿಸ್ ಕೊಡಿ ಅಂತ.
ಕೇಳ್ತಾರೆ. ಒಬ್ರು ಶಾಸಕರಿಗೂ ಬೆಲೆ ಇಲ್ಲ ಬೇಲೂರಲ್ಲಿ, ಮರ್ಯಾದೆ ಇಲ್ಲ.
ಯಾವ ಶಾಸಕರಿಗೂ ಬೇಲೂರಲ್ಲಿ ಮರ್ಯಾದೆ ಇಲ್ಲ.
Rowdyism, total rowdyism ಇವರು.
ಯಾವ ಶಾಸಕರಿಗೂ ಇವರು
Congress rowdyism, Congress rowdyism.
ಕಾಂಗ್ರೆಸ್
ಮುನ್ಸಿಪಾಲಿಟಿಯವರು ಬೆಲೆ ಕೊಡಲ್ಲ.
ಕಾಂಗ್ರೆಸ್ ಆಫೀಸ್ ಕಟ್ಟಕ್ಕೆ ಸರ್, ಕಾಂಗ್ರೆಸ್ ಆಫೀಸ್ ಕಟ್ಟಕ್ಕೆ ಎಷ್ಟು ಜಾಗ ಬೇಕು, ಎಷ್ಟು ಜನ ಬರ್ತಾರೆ, ಎಷ್ಟು ಕಾರ್ಗಳು ಬರ್ತವೆ, ಎಷ್ಟು ಇದು ಬರ್ತಾರೆ.
MLA
ಇವ್ರು 11:70ರಲ್ಲಿ ಬಂದು ನಮ್ಮನೆ ಹಾಳು ಮಾಡ್ತಾ ಇದ್ದಾರೆ. ಇವತ್ತು 11:70ರಲ್ಲಿ ಕಾಂಗ್ರೆಸ್ ಆಫೀಸ್ ಕಟ್ಟಕ್ ಆಗತ್ತಾ ಸರ್?
ಕಾಂಗ್ರೆಸ್ ಆಫೀಸ್ ಕಟ್ಟಬೇಕಂತೆ. ಸಿದ್ದರಾಮಯ್ಯ ಅವರಿಗೆ ಎಲ್ಲೂ ಜಾಗ ಸಿಕ್ಕಿಲ್ವಾ ಕಾಂಗ್ರೆಸ್ ಆಫೀಸ್ ಕಟ್ಲಿಕ್ಕೆ? ಇದೇ ಜಾಗ ಬೇಕಿತ್ತ? ನಮ್ಮನೇನ ಹಾಳು ಮಾಡ್ಬೇಕಿತ್ತ? ನಮ್ಮನೆ ಮರಗಳನ್ನ ಕಡಿಬೇಕಾಗಿತ್ತ ಇವರು ಆಫೀಸ್ ಕಟ್ಟಕ್ಕೋಸ್ಕರ? ನಮ್ಮನೆ ಮರಗಳು ಬೇಕಾ ಇವರಿಗೆ?
ಎಷ್ಟು ವರ್ಷದಿಂದ ನಾವು ಬೆಳೆಸಿದ ಮರಗಳು ನೋಡಿ ಅಲ್ಲಿ.
ನಮ್ಮನೆ ನಾವು ಬೆಳೆಸಿದ ಮರ ಕಡಿದು ಇವ್ರ ಆಫೀಸ್
ನೋಡಿ, ಒಂದು ಮರ
ಎಲ್ಲ ಕಡ್ದು ಬಿಟ್ಟು
ಕಟ್ಟಬೇಕಾ?
ಕಡಿಯೋದು ಒಂದೇ, ಒಂದ್ ಜೀವ ತೆಗೆಯೋದು ಒಂದೇ.
ಕಟ್ಟಬೇಕಾ ಇವರು?
ಆ ಮರ ಹಾಕಿ ಬೆಳೆಸ್ತಾರೆ, ನೆರಳಿಲ್ಲ ನೋಡಿ, ಇದೆಲ್ಲ ತೆಗೆದಿರೋದು ಕಳ್ಳರು.
ಕಾಂಗ್ರೆಸ್ ಆಫೀಸ್ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ ಧಿಕ್ಕಾರ, ಕಾಂಗ್ರೆಸ್ ಪಾರ್ಟಿ ಧಿಕ್ಕಾರ,
ಇಲ್ಲೊಂದ್ ಮರ ಆಯ್ತು, ಇಲ್ಲಿ ತೆಗೆದ್ರು, ಅಲ್ಲಿಂದ ತೆಗೆದ್ರು, ಅಲ್ಲಿ ಲಾಸ್ಟ್ ಅಲ್ಲಿ ತೆಗೆದ್ರು.
ಧಿಕ್ಕಾರ, ಧಿಕ್ಕಾರ. ನೋಡಿ, MLA ಹತ್ರ ಹೋದೆ, MLA ಅವ್ರ ಹತ್ರ ನಾನು ಹೋದೆ,
ಶಿವರಾಮ್ಗೆ ಧಿಕ್ಕಾರ.
ಯಾರು? ಸುರೇಶ್ ಅವರು.
ನಾನು ಖುಷಿಗೆ ಹೋದೆ.
ಸುರೇಶ್
ಹುಲ್ಲಳ್ಳಿ ಮಾತಿಗೆ ಬೆಲೆ ಇಲ್ಲ.
ಅಣ್ಣವ್ರು ಹೇಳಿದ್ರು, ಅಣ್ಣ ಹಿಂಗೆ ಹಿಂಗಿದೆ, ನನಗೆ ನೋಟಿಸ್ ಕಳಿಸ್ತಾ ಇಲ್ಲ, ನನಗೆಲ್ಲ ಬರ್ಬಾದ್ ಮಾಡ್ತಾ ಇದ್ದಾರೆ, ನನ್ನ ಪಿತರ ಸೊತ್ತು, ನಾನು ಸ್ವಾಧೀನಲ್ಲಿ 50 ವರ್ಷದಿಂದ ಇರೋದು. ಆಮೇಲಿಂದ ಇವರು ಏನು ಮಾಡಿದ್ದಾರೆ, ಕೋರ್ಟು ಹೈಕೋರ್ಟ್ನಲ್ಲಿ ನನ್ನ ಜಾಗ ಇದೆ, ಮತ್ತು ಇಲ್ಲಿ ಬೇಲೂರು ಕೋರ್ಟ್ನಲ್ಲಿ ಜಾಗ ಇದು ಕೋರ್ಟ್ನಲ್ಲಿ ಇದೆ, ಏನು ನಮಗೆ ಇವರು ನೀವು ಹೇಳಿ ಅಂದೆ. ಇವರು ಯಾರವರು ಹೆಲ್ತ್ ಇನ್ಸ್ಪೆಕ್ಟ್ರು ಚೀಫ್ ಆಫೀಸರ್ಗೆ ಫೋನ್ ಮಾಡಿದ್ದಾರೆ. ಚೀಫ್ ಆಫೀಸರ್ಗೆ ಫೋನ್ ಮಾಡಿ ಅವರಲ್ಲಿ ಹೋಗಬೇಡಿ, ತಡೆ ಇರಲಿ, ಅವ್ರದ್ದೇನಿದೆ ಅವ್ರಿಗೆ ನೋಡಿ ಅವ್ರಿಗೆ ನೋಡೋಣ ಅಂತ.
ಎಲ್ಲ ಹೇಳಿದ್ದಾರೆ ಸರ್, ಸುರೇಶ್ ಅಣ್ಣ ಅವರೆಲ್ಲ ಹೇಳಿದ್ದಾರೆ.
ಮತ್ತೆ ನಮ್ಮ inspector double health inspector ಅಲ್ಲ,
Inspector SP SP SI SI
Chief officer
ಅಲ್ಲಪ್ಪ ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರಿಗೆ, ರೇವಣ್ಣ ಅವ್ರಿಗೆ, ಅವ್ರಿಗೂ ಫೋನ್ ಮಾಡಿದ್ದಾರೆ, ಅವರು ಕೇಳಿಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣ ಅವರು,
ಇವ್ರು ಮೇಲ್ಮೇಲ್ಗಡೆಯಿಂದ ಅಧಿಕಾರ ಅಂದ್ರೆ ಕೊಲೆ ಮಾಡ್ತಾರ ಸರ್ ಇವರು.
ಚೀಫ್ ಆಫೀಸ್ದಾರ್ಗೆ ಫೋನ್ ಮಾಡಿದ್ದಾರೆ, ಚೀಫ್ ಆಫೀಸ್ದಾರನು ತಗೊಂಡಿಲ್ಲ, ಮುನ್ಸಿಪಾಲ್ಟಿಗೆ ಮಾಡಿದ್ದಾರೆ. ತಡೆ ಕಟ್ಟಿ ಅದು ಮಾಡಬಾರ್ದು ಅನ್ಕೊಂಡು ಎಲ್ಲ ಹೇಳಿದ್ರು.
ಏನ್ ಸರ್ ಅನ್ಯಾಯ ಇದು, ಏನ್ ಅನ್ಯಾಯ ಇದು
ಅವನೇನು MLA ಹೇಗೆ
ಕಾಂಗ್ರೆಸ್ ಅವ್ರದ್ದು ಅನ್ಯಾಯ, ಕಾಂಗ್ರೆಸ್ ಅವರು ಕೊಲ್ಗಡ್ಕರು,
MLA ಅವನ್ ಯಾವ ದೊಡ್ಡವನು,
ಕುಡುಕ್ರು,
ಸರ್?
ನಾವು ಕಾಂಗ್ರೆಸ್ ನಲ್ಲಿ ಇರೋರು.
ಈ ರಾತ್ರಿ ಆದ್ರೆ ಕಾಂಗ್ರೆಸ್ ಆಫೀಸಲ್ಲಿ ರೋಡಲ್ಲಿ ಓಡಾಡಕ್ಕಾಗಲ್ಲ ಸರ್, ಹುಚ್ಚೆ ನಿಂತ್ಕೊಂಡು ಹೆಂಗಸರಿಗೆ.
ನಮ್ಗೆ ಆಚರ ಇಲ್ಲಿ ಎಷ್ಟು ಹುಚ್ಚ ಹುಯ್ತಾರೆ, ಏನ್ ಕುಡ್ದಿ ಕುಣಿತಾರೆ, ಕುಟ್ಟಿಸ್ತಾರೆ.
ಆಮೇಲೆ ಈ ರೋಡಲ್ಲಿ ಹೆಣ್ಮಕ್ಳು ಓಡಾಡಂಗಿಲ್ಲ.
ಕುಡಿಯೋಕ್ಕೋಸ್ಕರ ಇವ್ರಿಗೆ ಆಫೀಸ್ ಮಾಡಕ್ ಬಿಡ್ಬೇಕಣ್ಣ.
ರಾತ್ರಿ ಎಲ್ಲ ಇಲ್ಲಿ ಕುಡ್ಕೊಂಡು ತೇಲಾಡ್ತಿರ್ತಾರೆ ಈ
ಆಮೇಲೆ ಮತ್ತೆ ತಿರ್ಗಾ
ಹೆಂಗಸರಿರೋದು
ರೋಡಲ್ಲಿ.
ಕಾರ್ಗಳು ನಿಲ್ಸ್ಕೊಂಡು ಕುಡಿತಾರೆ ಸರ್, ಬಾಟ್ಲೆಲ್ಲ ರೋಡಲ್ಲಿ ಹೊಡಿತಾರೆ.
ಇದು ಬಾರು, ಕಾಂಗ್ರೆಸ್ ಆಫೀಸ್ ಎಲ್ಲ ಬಾರು ಬಾರು ಬಾರ್ ಕ್ಲಬ್ ಇವ್ರಿಗೆ.
ಯಾವ್ದು ಸರ್ ನ್ಯಾಯ ಇದು? ಯಾವ್ದು ಸರ್ ನ್ಯಾಯ? ಕ್ಲಬ್ ಮಾಡ್ಕೊಂಡಿದ್ದಾರೆ. ಹೇಳಿ ನೋಡೋಣ.
ಇದೇ ಕಾಂಗ್ರೆಸ್ ಆಫೀಸು.
ಇವ್ರಿಗೆ ನನಗೆ ಭಿಕ್ಷಾ ಬೇಡಿದರೆ ನಾನು ಕೊಡ್ತಾ ಇದ್ದೆ, ಭಿಕ್ಷಾ ನನ್ನ ಹತ್ರ ಕೇಳಿದ್ರೆ ಕೊಡ್ತಾ ಇದ್ದೆ.
ಭಿಕ್ಷೆ ಹಿಂಗ್ ಹಿಂಗ್ ಬಿಸಾಕ್ತಿದ್ವಿ ನಾವು ಕೇಳ್ತಿದ್ರೆ.
ಹಂಗೆ ಗುಂಡಿಲಿ ಹಾಕಿದ್ದಾರೆ JCB ಗುಂಡಿ ನಂದು ಎಲ್ಲ ರೆಕಾರ್ಡ್ ಇದೆ.
ಇದೇ ತರ ಕಾಂಗ್ರೆಸ್ಗೆ ಎಲ್ಲ ಓಟ್ ಹಾಕಿದ್ರೆ ನಿಮ್ಮ ಮನೆಗೂ ನಾಳೆ ಬರ್ತಾರೆ, ನಿಮ್ಮ ಮನೆ ಮರಗಳನ್ನು ಕಡಿತಾರೆ, ನಿಮ್ಮ ಮನೆ ಮಕ್ಕಳನ್ನು ಕಡಿತಾರೆ.
ನನ್ನ ಮಗಳು ಶಬಾನ ಹೇಳಮ್ಮ, ಶಬಾನ
ಇವರು ಯಾರನ್ನು ಬಿಡೋದಿಲ್ಲ.
ಇವತ್ತು ನಮ್ಗೆ
ನೋಡಿ, ಶಬಾನ ಹಾಲ್ ತಟ್ಟಕೊಳ್ಳು, ಹಾಲ್ ತಟ್ಟಗಾಗಿ ಆಸ್ಪತ್ರೆಯಲ್ಲಿ ಬಿದ್ದಿದೆ, ಅಲ್ಲಿ ಹೋಗಿ ನಡೀರಿ
ನಮ್ಮನೆ ಆಸ್ಪತ್ರೆಯಲ್ಲಿ ಇದ್ದಾರೆ
ಪೇಸ್ ಮೇಕರ್ ಹಾಕಿದ್ದವ್ರಿಗೆ.
ನಡೀರಿ, ಅಲ್ಲಿ ನಡೀರಿ.
ಇವತ್ತು.
ಪುರಸಭಾ ಮುಖ್ಯಾಧಿಕಾರಿ ಬಸವರಾಜ್ ಶಿಗ್ಗಾವಿ ಅವರು ಮಾತನಾಡಿ, ಕಾನೂನುಬದ್ಧವಾಗಿ ಅಳತೆಯ ಕಾರ್ಯ ನಡೆಸುತ್ತಿದ್ದ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆಸಿ ಕರ್ತವ್ಯ ನಿರ್ವಹಣೆಗೆ ಅಡ್ಡಿಪಡಿಸಲಾಗಿದೆ ಎಂದು ಆರೋಪಿಸಿದರು. ಘಟನೆಯಲ್ಲಿ ಪುರಸಭಾ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜೆಸಿಬಿ ವಾಹನಕ್ಕೆ ಕಲ್ಲು ತೂರಾಟ ನಡೆದಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಯಿತು. ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಅಳತೆಯ ಕಾರ್ಯವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಎಂದು ಪುರಸಭಾ ಮುಖ್ಯಾಧಿಕಾರಿ ಬಸವರಾಜ್ ಶಿಗ್ಗಾವಿ ತಿಳಿಸಿದ್ದಾರೆ.
ಅಂದರೆ ಬೇಲೂರು ಪಟ್ಟಣದ ಒಕ್ಕಲಿಗರ ಚೌಲ್ಟ್ರಿ ಮುಂಭಾಗಿರ್ತಕ್ಕಂಥ ಆಸ್ತಿಗಳು ಅಂದರೆ ಒಟ್ಟು 5 ಪ್ರಾಪರ್ಟಿ ಇದ್ವು. ಅದರಲ್ಲಿ ಖುರ್ಷಿದ ಅನ್ನೋರ ಹೆಸರಿಗೆ 3 ಪ್ರಾಪರ್ಟಿ ಇದ್ದಾವೆ. 1170, 1170, 1170. ಪ್ರಾಪರ್ಟಿ ನಂಬರು 3363/28 2381. ಇನ್ನೊಂದು ಪ್ರಾಪರ್ಟಿ 3364/2381A. ಇನ್ನೊಂದು ಪ್ರಾಪರ್ಟಿ 3365/2381B. ಈ ಮೂರು ಖಾತೆ ಏನಿದ್ದಾವೆ ಖುರ್ಷಿದ ಅನ್ನೋರ ಹೆಸರಿದ್ದಾವೆ. ಎಲ್ಲವೂ 1170, 1170, 1170. ಇನ್ನು 2 ಪ್ರಾಪರ್ಟಿ ಒಂದು ಯೋಗೀಶ್ ಅನ್ನೋರ ಹೆಸರಿಗಿತ್ತು ಹಿಂದೆ, ಅದು ಕಾಂಗ್ರೆಸ್ ಆಫೀಸಿಗೆ ಬರ್ಕೊಟ್ಟಿದ್ದಾರೆ. ಆದರೆ ಹಿಂಭಾಗದ್ದು ಬಾಬುನವರ ಹೆಸರಿತ್ತು, ಬಾಬುರಿಂದ ಪುಟ್ಟಮ್ಮಗಾಯಿತು. ಪುಟ್ಟಮ್ಮವರು ಬಿ ಶಿವರಾಮರಿಗೆ ಬರ್ಕೊಟ್ರು, ಅದು ಕೂಡ ಅವ್ರ ಹೆಸರಿಗೆ ಖಾತೆ ಆಗಿದೆ. ಇನ್ನೊಂದು ಪ್ರಾಪರ್ಟಿ 3366/2381 C, ಅದು ರಹೀಮ್ ಖಾನ್ ಅನ್ನೋ ಹೆಸರಿಗೆ ಹಿಂದೆ ಖಾತೆ ಇತ್ತು. ಅವರು ಕೂಡ ರಿಜಿಸ್ಟರ್ ಪತ್ರ ಮೂಲಕ ಬಿ ಶಿವರಾಮರಿಗೆ ಹೆಸರು ಖಾತೆ ಇದು ರಿಜಿಸ್ಟರ್ ಪತ್ರ ಮೂಲಕ ಮಾಡಿಕೊಟ್ಟಿದ್ದಾರೆ. ಈಗ ಅವು ಎರಡು ಪ್ರಾಪರ್ಟಿ 1170, ಇನ್ನೊಂದು 1270. ಆ ಎರಡು ಪ್ರಾಪರ್ಟಿನೂ ನಾವು ಅಳತೆ ಮಾಡಕ್ಕೆ ಬಂದಿದ್ವಿ. ಕಾನೂನು ಪ್ರಕಾರ ಏನಿತ್ತು ಅಳತೆ ಮಾಡಿಕೊಟ್ಟಿದ್ದೀವಿ.
ಸತೀಶ್ ಅಂತ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ. ಈ ಒಂದು ಸ್ವತ್ತನ್ನು ಪುರಸಭೆಗೆ ಅರ್ಜಿ ಮುಖಾಂತರ ಬಿ ಶಿವರಾಮ್ ಮಾಜಿ ಸಚಿವರು ತಮ್ಮ ಆಸ್ತಿಯನ್ನು ಗುರುತಿಸ್ಕೊಡಿ, ಅಳತೆ ಮಾಡಿಕೊಡಿ ಅಂತ ಪುರಸಭೆಗೆ ಅರ್ಜಿ ಕೊಟ್ಟಿದ್ದರು. ಅರ್ಜಿ ಕೊಟ್ಟು ಆ ತರುವಾಯ ಆ ಪಕ್ಷದ ಬಾಜುದಾರರಿಗೆ ಪುರಸಭೆ ನಿಯಮದ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಅಳತೆ ಬಂದಿದ್ದಾರೆ. ಈ ಅಳತೆಯ ಸಾರಾಂಶ ಏನಂದರೆ, ಒಟ್ಟು ಕುಟುಂಬದ 5 ಪ್ರಾಪರ್ಟಿಗಳಿದೆ. ಈ 5 ಪ್ರಾಪರ್ಟಿಗಳಲ್ಲಿ 4 ಪ್ರಾಪರ್ಟಿಗಳು 11 ಅಡಿ ಅಗಲ, 70 ಅಡಿ ಉದ್ದ, ಈ ರೀತಿ 4. ಇನ್ನೊಂದು ಪ್ರಾಪರ್ಟಿ 12 ಅಡಿ ಅಗಲ, 70 ಅಡಿ ಉದ್ದ. ಇದರಲ್ಲಿ 11.70 ಮತ್ತು 12.70 ಅಂದರೆ ಒಟ್ಟು ವಿಸ್ತೀರ್ಣದ 23.70ರಷ್ಟು ಆಸ್ತಿಯನ್ನು ಬಿ ಶಿವರಾಮ್ರವರು ಅವರ ವಾರಸುದಾರರಿಂದ ಕೊಂಡಿದ್ದಾರೆ. ಕ್ರಯದ ಮುಖಾಂತರ ಕೊಂಡು ಪುರಸಭೆಯಲ್ಲಿ ತನ್ನ ಖಾತೆಯನ್ನು ಯಥಾ ಪ್ರಕಾರ ಖಾತೆ ತೆರೆದಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಬಾಜುದಾರರಾದ ಕೃಷಿದಮ್ಮನವರ ಒಟ್ಟು ಉಳಿಕೆಯ ಆಸ್ತಿ 33 ಅಡಿ ಅಗಲ, 70 ಅಡಿ ಉದ್ದ. ಅವರ ಒಟ್ಟು ಇರತಕ್ಕಂಥ ಆಸ್ತಿ 56.70ರಲ್ಲಿ 33 ಅಡಿ 70 ಕೃಷಿಧರರು ಮಾಲೀಕರು, ಇನ್ನು ಉಳಿದಂಥ 23 ಅಡಿ ಅಗಲ 70 ಅಡಿ ಉದ್ದಕ್ಕೆ ಬಿ ಶಿವರಾಮ್ರವರು ಮಾಲೀಕರು. ಈ ಅರ್ಜಿಯ ಮೇರೆಗೆ 23.70ನ್ನು ಪುರಸಭೆಯ ಸಿಬ್ಬಂದಿ, ರೆವೆನ್ಯೂ ಇನ್ಸ್ಪೆಕ್ಟರ್, ರೆವೆನ್ಯೂ ಆಫೀಸರು ಮತ್ತು ಈ ಸ್ಥಳದಲ್ಲಿ ಗಲಾಟೆ ಸಂಭವ ಇರೋದ್ರಿಂದ ಪೊಲೀಸು ಆರಕ್ಷಕ ಇಲಾಖೆಯ ಸಮಕ್ಷಮದಲ್ಲಿ ಅಳತೆ ಮಾಡಿ ಇವತ್ತು ಗುರುತಿಸಿಕೊಟ್ಟಿದ್ದಾರೆ.
ಅಲ್ಲ, ಉದ್ದೇಶ ಏನು ಕೊಂಡ್ರೆ ಉದ್ದೇಶ?
ಕೊಂಡಿರೋ ಉದ್ದೇಶ ಅವ್ರ ಖಾಸಗಿ ವಿಚಾರ, ವ್ಯಕ್ತಿಯವರು ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳಲಾಗ್ತಿದೆ, ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಅಂತ ಹೇಳಲಾಗ್ತಿದೆ. ಅದು ಪಕ್ಷದ ಹೈಕಮಾಂಡ್ ಬಿಟ್ಟ ವಿಚಾರ. ಈಗ ನೋಂದಣಿ ಆಗ್ತಿರೋದಕ್ಕಂಥದ್ದು 2 ದಾಖಲಾತಿಗಳು ಬಿ ಶಿವರಾಮ್ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ. ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಹೆಸರಿಗೆ ದಾಖಲಾತಿಯ ನೋಂದಣಿ ಆಗಿದೆ.
ಈಗ ಬಿ ಶಿವರಾಮ್ ಹೆಸರು ಖಾತೆ ಆಗಿರೋ ಪ್ರಾಪರ್ಟಿ
ಅವ್ರು ಯಾಕೆ
ಹಾಂ,
ಯಾರು ಪ್ರೆಸೆಂಟ್ ವಾಸ ಇರೋದು, ಯಾರು ಅಲ್ಲಿ ಏನಿದೆ?
ಅಲ್ಲೇನಿಲ್ಲ, ಖಾಲಿ ಜಾಗ, ಅದು ನಿವೇಶನ, ಒಟ್ಟಾರೆ ಅದು ನಿವೇಶನ ನೋಂದಣಿ ಆಗಿದೆ.
ಈ ಪೊಸಿಷನ್ ಯಾರಿದ್ದಾರೆ ಈಗ?
ಈ ಪೊಸಿಷನ್ನಲ್ಲಿ ಯಾರೂ ಇರಲಿಲ್ಲ. ಈಗ ನೋಂದಣಿ ಆದಮೇಲೆ ಬಾಜುದಾರರು ವಿಷಯ ತಿಳಿದು ಅದನ್ನು ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈಗಾಗಲೇ ಅದು ಮುಂದೆ ಹಿಂದೆಲ್ಲ ದೇವಸ್ಥಾನದ.
ನೋಡಿ, ನೀವು ಒಳ್ಳೆ ಪ್ರಶ್ನೆ ಕೇಳ್ತಿದ್ರಾ. ಸರ್ವೆ ನಂಬರ್ 216 ವ್ಯಾಪ್ತಿಯೊಳಗೆ ಬರಲ್ಲ.
ಕೇಳು ಬರ್ತಾರಂತಲ್ಲ.
ಇದು ಮೂಲತಃ ಆಸ್ತಿ ಮೂಲ ಆಸ್ತಿ ಪುರಸಭೆಯಿಂದ 64-65ನೇ ಸಾಲಿನಲ್ಲಿ ಪುರಸಭೆಯ ನಿರ್ಣಯದ ಮುಖಾಂತರ ಏನು ಖುರ್ಷಿದಮ್ಮನವರ ಮಾವನವರಿಗೆ ವಾರಸುದಾರಿಕೆಯಲ್ಲಿ ಬಂದಿತ್ತು.
ಕೆಲವು ಜನ ಬಂದ್ರ? ಬಾ, ಇಲ್ಲಿಗೆ ಬರ್ತಾರೆ ಬಾ. ನಾನೇ ಕರ್ಕೊ ಬರ್ತೀನಿ.
ನಂತರ ಅವ್ರ ಕುಟುಂಬದವರು 5 ವಿಭಾಗವಾಗಿ ಆಸ್ತಿಗಳನ್ನು ಹಿಸ್ಸೆ ಮಾಡ್ಕೊಂಡಿದ್ದಾರೆ. 5 ವಿಭಾಗಗಳಲ್ಲಿ ಆಸ್ತಿಯಲ್ಲಿ 2 ಭಾಗನ ಕಾಂಗ್ರೆಸ್ ಪಕ್ಷ ಮತ್ತು ಬಿ ಶಿವರಾಮ್ರವರು ಕ್ರಯದ ಮೂಲಕ ಶುದ್ಧ ಕ್ರಯಕ್ಕೆ ಕೊಂಡಿದ್ದಾರೆ.
ಯಾವ ಕಾರಣಕ್ಕೆ ಇವಾಗ ನಿರಾಕರಣೆ ಮಾಡ್ತಿರೋದು?
ಈಗ ಅವ್ರ ಕುಟುಂಬದ ಆಸ್ತಿ ಒಳಗೆ ಏನು ಭಿನ್ನಾಭಿಪ್ರಾಯ ಇದೆಯೋ ಇಲ್ಲೋ ಗೊತ್ತಿಲ್ಲ ನಮಗದು, ಅದು ಬೇಡ. ಆದರೆ 5 ಅವರು ವಿಭಾಗ ಆಗಿದ್ದಾರೆ, ಪಾಲ್ಪರಿಕತ್ ಮುಖಾಂತರ ವಿಭಾಗ ಆಗಿದ್ದಾರೆ. ಅವರು ವಿಭಾಗ ಆದಾಗ ಅವರು ಯಾರ್ಯಾರು ಪಡ್ಕೊಂಡಿರೋರಿಗೆ ಸ್ವಯಾರ್ಜಿತ ಸ್ವತ್ತಾಗುತ್ತೆ. ಅವ್ರು ಸ್ವಯಾರ್ಜಿತ ಸ್ವತ್ತು ಯಾರ್ಯಾರು ಅವ್ರು ಶುದ್ಧ ವ್ಯಾಪಾರಕ್ಕೆ ಬಂದಾಗ ಕ್ರಯ ಕೊಡೋಕ್ಕೆ ಇಚ್ಛೆ ಪಟ್ಟು ಪ್ರಸ್ತುತಪಡಿಸಿದ್ದಾರೆ. ಯಾರು ಹೆಚ್ಚಿಗೆ ಬೆಲೆಗೆ ತಗೊಂಡಿದ್ದಾರೆ ಅವರಿಗೆ ಕ್ರಯ ಮುಖಾಂತರ ನೋಂದಣಿ ಮಾಡ್ಕೊಂಡಿದ್ದಾರೆ.
ಈಗ ಇಲ್ಲಿ ನ್ಯಾಯಾಲಯದಲ್ಲಿ ದಾವೆ ದಾಖಲಾಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ.
ನೋಡಿ, ಅಲ್ಲಿಗೆ ಇಲ್ಲಿವರೆಗೂ ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ಅವ್ರದ್ದೇನು ಬೇರೆ ವ್ಯವಹಾರಗಳಲ್ಲಿ ನ್ಯಾಯಾಲಯಕ್ಕೆ ಪ್ರಕರಣದಲ್ಲಿ ದಾಖಲಾಗಿರ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದನ್ನು ಮಿಸ್ಲೀಡ್ ಮಾಡೋಕ್ಕೆ ಅದೇನೋ ಒಂದು ಪ್ರಕರಣದ ಹಾಕೊಂಡಿರ್ಬೋದು, ಯಾವ ಪ್ರಕರಣ ಅಂತ ಗೊತ್ತಿಲ್ಲ. ಕೊಂಡಂಥವ್ರಿಗೆ ಯಾವ ನೋಟಿಸೂ ಇಲ್ಲ, ಮಾರಿದವರು ಕೂಡ ಲೀಗಲ್ ಆಗಿ ಅವರು ವಿಭಾಗ ಮುಖಾಂತರ ಅಣ್ತಂದ್ರಿಗೆ ಪಾಲ್ಪಾರಿಕತ್ ಮುಖಾಂತರ ಬಂದಿದೆ. ಹಾಗಾಗಿ ಆ ಸ್ವತ್ತು ಮಾರಾಟ ಮಾಡಿರೋದು ಕಾನೂನಾತ್ಮಕ ಕರೆಕ್ಟಾಗಿದೆ, ಕೊಂಡಿರೋರು ಕೂಡ ಕಾನೂನಾತ್ಮಕ ಸ್ಪಷ್ಟವಾಗಿದ್ದಾರೆ.